ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವಲಾಳಿ ನುಂಗಿ, ಮಗ್ಗದೊಳಗ ಇರುವ ಅಣ್ಣನ ಕುಣಿಯೋ ನುಂಗಿತ್ತ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಎತ್ತು ಜತ್ತಗಿ ನುಂಗಿ ಬತ್ತ ಬಾಣವ ನುಂಗಿ, ಎತ್ತು ಜತ್ತಗಿ ನುಂಗಿ ಬತ್ತ ಬಾಣವ ನುಂಗಿ, ಮುಕ್ಕಟ್ಟ ಬರುವ ಅಣ್ಣನ ಮೇಳೆ ನುಂಗಿತ್ತ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಮುಕ್ಕಟ್ಟ ಬರುವ ಅಣ್ಣನ ಮೇಳೆ ನುಂಗಿತ್ತ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರಬೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರಬೆಯ ನುಂಗಿ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ ನನ್ನನ ನುಂಗಿತ್ತ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಹೆಂಗ ಬಳಕೆ ಮಾಡಬೇಕಣ್ಣ ಹಿಂಗಾದ ಮ್ಯಾಲಿನ ಹೆಂಗ ಬಳಕೆ ಮಾಡಬೇಕಣ್ಣ, ಹೆಂಗ ಬಳಕೆಯ ಮಾಡಬೇಕೋ ಹಂಗೋ ಹರಿದೋ ನಿಂತ ಮ್ಯಾಲೆ, ಅಂಗಿ ತಂಬಕ ಸೇದಿ ಸಾದುರ ಗುಗ್ಗಿನೊಳಗ ಕುಳಿತ ಮ್ಯಾಗಿನ ಬಳಕೆ ಮಾಡಬೇಕಣ್ಣ, ಹಿಂಗಾದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ, ಹೆಂಗ ಬಳಕೆ ಮಾಡಬೇಕಣ್ಣ, ಹಿಂಗಾದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ಹಡೆದ ತಂದೆ ತಾಯಿ ನೋಡಣ್ಣ, ದುಡಿ ದುಡಿದು ಸತ್ತರು ಮಡದಿ ಮಕ್ಕಳ ಪರವಿ ಇಲ್ಲಣ್ಣ, ದುಡಿದು ಮಕ್ ಮಡದಿ ಮಕ್ಕಳ ಪರವಿ ಎಲ್ಲ ಒಡೆದ ಹೇಳುವ ಮಾತಿದಲ್ಲ. ಬಿಡದೆ ಶರೆಯ ಸಿಂಧಿ ತಂದು ಸಿಡಿದು ಬೀಳುವಂಗ್ ಕುಡಿದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ಹಿಂಗಾದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ಹಡೆದ ತಂದೆ ತಾಯಿ ನೋಡಣ್ಣ, ದುಡಿ ದುಡಿದು ಸತ್ತರು ಮಡದಿ ಮಕ್ಕಳ ಪರವಿ ಇಲ್ಲಣ್ಣ. ಮಡದಿ ಮಕ್ಕಳ ಪರವಿ ಇಲ್ಲ, ಒಡೆದ ಹೇಳುವ ಮಾತಿದಲ್ಲ. ಬಿಡದ ಶೆರೆಯ ಸಿಂಧಿ ತಂದು ಸಿಡಿದು ಬೀಳವಂಗ್ ಕುಡಿದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ಹಿಂಗಾದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ಪುಂಡರಾಗಿ ತಿರುಗುತ್ತಾರಣ್ಣ, ಬಂಡಾಟ ಕೇಳರಿ ಹೆಂಡ ಹೇಸಿಕೆ ನಾಚಿಕೆಲ್ಲಣ್ಣ. ಹೆಂಡ ಹೇಸಿಕೆ ನಾಚಿಕೆಲ್ಲ, ಲಂಡ ಬಂಡರು ಕೂಡಿಕೊಂಡು ಕಂಡ ಕಂಡಲ್ಲಡಗಿ ಮಾಡಿ ಕೂಡಿಕೊಂಡು ಉಣುತರಣ್ಣ. ಹೆಂಗ ಬಳಕೆ ಮಾಡಬೇಕಣ್ಣ. ಹಿಂಗಾದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ದೇಶದೊಳಗ ಹೇಸಿ ಕಾಣಣ್ಣ, ತಾಸೋಶಿ ನೋಡಲು ಘಾಸಿ ಪಾಸಿಗಳಾಗುತ್ತಾವಣ್ಣ. ಘಾಸಿ ಪಾಶಿಗಳಾಗುತ್ತಾವು ಮೋಸ ಮೊದಲ ದಾವುಗಳು. ಈಶ ಶಿಶುನಾಳ ದೇಶನಲ್ಲಿ ವಾಸಿಯಾಗಿ ಪಾಸ ಆಗೋಣ ಹೆಂಗ ಬಳಕೆ ಮಾಡಬೇಕಣ್ಣ. ಹಿಂಗಾದ ಮ್ಯಾಲಿನಂಗ ಬಳಕೆ ಮಾಡಬೇಕಣ್ಣ. ಹೆಂಗ ಬಳಕೆ ಮಾಡಬೇಕಣ್ಣ. ಹಿಂಗಾದ ಮ್ಯಾಲಿನ ಹೆಂಗ ಬಳಕೆ ಮಾಡಬೇಕಣ್ಣ.